ಪಾಂಡವಪುರ ತಾಲೂಕಿನ ಹರಳಕುಪ್ಪೆ ಗ್ರಾಮದ ಬನ್ನಂತಮ್ಮ ದೇವಸ್ಥಾನದ ಬಳಿ ಕಾಡಾ ವ್ಯಾಪ್ತಿಯ ರಸ್ತೆ ಅಭಿವೃದ್ಧಿಗೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೂಮಿ ಪೂಜೆ ನೆರವೇರಿಸಿದರು. ಬಳಿಕ ಮಾತನಾಡಿದ ಅವರು, ಕಾವೇರಿ ಅಚ್ಚುಕಟ್ಟು ಅಭಿವೃದ್ಧಿ ಪ್ರಾಧಿಕಾರದ ಅನುದಾನ 49 ಲಕ್ಷ ರು ವೆಚ್ಚದಲ್ಲಿ ನಾಲ್ಕು ಗ್ರಾಮಗಳಲ್ಲಿ ರಸ್ತೆ ಮೆಟ್ಲಿಂಗ್ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದು ತಿಳಿಸಿದರು. ಪಾಂಡವಪುರ ತಾಲೂಕಿನ ಹರಳಕುಪ್ಪೆ ಗ್ರಾಮದಲ್ಲಿ ಎರಡು ರಸ್ತೆಗಳು, ಡಾಮಡಹಳ್ಳಿ ಹಾಗೂ ಎಣ್ಣೆಹೊಳೆಕೊಪ್ಪಲು ಗ್ರಾಮದಲ್ಲಿ ತಲಾ ಒಂದೊಂದು ರಸ್ತೆ ಸೇರಿದಂತೆ ಒಟ್ಟು ನಾಲ್ಕು ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ ಎಂದರು. ಈ ವೇಳೆ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಎಲ್ ಕೆಂಪುಗೌಡ, ಯಜಮಾನರಾದ ಸುಗ್ರೀಮಪ್ಪ, ರಾಮಣ್ಣ, ಚೆನ್ನೇಗೌಡಪ್ಪರ ಸುರೇಶಣ್ಣ, ಪಟೇಲ್ ಮಹೇಂದ್ರಣ್ಣ, ಗುತ್ತಿಗೆದಾರರಾದ ಕೆಎಂ ಸುರೇಶ್ ಬಸರಾಳು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಾಳಿಗೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಗಾಣದ ಸೋಮೇಗೌಡ, ಕಿಟ್ಟಿ, ರೈತ ಸಂಘ ಯುವ ಮುಖಂಡ ರವಿತಾ, ಅಶೋಕ, ಎಣ್ಣೆಹೊಳೆಕೊಪ್ಪಲು ಮಂಜುನಾಥ್, YG Raghu, AEE Vinod, AE Sabina ಇತರರು ಇದ್ದರು.
ನಮಸ್ಕಾರ. ಇವತ್ತು ಈ ಕಾಡಾ ಅಡಿಯಲ್ಲಿ ನಾಲ್ಕು ರಸ್ತೆಗಳನ್ನು ನಾಲ್ಕು ಪೂಜೆ ಮಾಡಕ್ಕೆ ಬಂದಿದ್ದೀವಿ. ಎರಡು ರಸ್ತೆಗಳು ಅರಳಕುಪ್ಪೆಯಲ್ಲಿ, ಇನ್ನೊಂದು ಡಾಮ್ರಳ್ಳಿ ಹತ್ರ ಮತ್ತು ಇನ್ನೊಂದು ಎಣ್ಣೊಳೆ ಕೊಪ್ಪಲು. ಇದು ಟೋಟಲ್ ವೆಚ್ಚ ಬಂದು 49 ಲಕ್ಷ. ಇದು ಟೆಂಡರ್ ಆಗಿತ್ತು. ಅದು ಕಾಂಟ್ರಾಕ್ಟರ್ ಇವತ್ತು ಚಾಲನೆ ಮಾಡಬೇಕು ಅಂತ ಹೇಳಿದಾಗ ಇದು ಈ ಕೆಲಸ ಕಾಮಗಾರಿನ ಚಾಲನೆ ಮಾಡೋಕ್ಕೆ ಅರಳಕುಪ್ಪೆಯಲ್ಲಿ ಶುರು ಮಾಡಿದ್ದೀವಿ. ಬೇರೆ ಯಾವ ಊರುಗಳಲ್ಲೂ ಪೂಜೆ ಮಾಡ್ತಿಲ್ಲ, ಒಂದು ಕಡೆ ಮಾಡಿದ್ದೀವಿ. ನಾಲ್ಕು ರಸ್ತೆಗಳನ್ನು ಶುರು ಮಾಡಿದ್ದೀವಿ.
ಕಾಂಕ್ರೀಟ್ ರಸ್ತೆನಾ, ಡಾಂಬರ್?
ಮೆಟ್ಲಿಂಗ್. ಮೆಟ್ಲಿಂಗ್. ಕಾಡ. ಕಾಡ, ಮಾಮೂಲಿ ನಾವು ಗದ್ದೆಗಳಿಗೆ ಹೋಗೋಕ್ಕೆ ಅಚ್ಚುಕಟ್ಟು ರಸ್ತೆಗಳನ್ನು ಮಾಡೋಕ್ಕೆ. ನಮಸ್ಕಾರ.
ಸರ್, ಆದರೆ ಕೃಷ್ಣೇಗೌಡ್ರೆ.